ಕೊಟ್ಟ ಬಟ್ಟೆ ಕೊಟ್ಟೆ ಯಾರ್ದು ಏನಿಲ್ಲ ಸರ್ ಇದು ಎಲ್ಲ ಪಬ್ಲಿಕ್ ಒಪೀನಿಯನ್ ಇರೋದು ಭದ್ರಕೋಟೆ ಅಂತ ಏನಿಲ್ಲ ಫಸ್ಟಿಂದ ಕಾಂಗ್ರೆಸ್ ಬೇಸನ ಇದ್ದಿದ್ದು ಕಾಂಗ್ರೆಸ್ ಇವತ್ತು ಕ್ಯಾಂಡಿಡೇಟ್ ಬಂದಿದ್ರು ಎಲ್ಲ ವರ್ಕರ್ಸ್ ಮೀಟಿಂಗ್ ಮಾಡಿಬಿಟ್ಟು ಒಂದು ಮೀಟ್ ಮಾಡಿಬಿಟ್ಟು ಹೋಗಿದ್ದಾರೆ ಇವತ್ತು ಒಂದು ಒಳ್ಳೆ ಒಂದು ಮೆಸೇಜ್ ಇದೆ ಗ್ಯಾರಂಟಿ ಬ್ಯಾಂಗ್ಳೂರು ಸೆಂಟ್ರಲ್ದು ಸೀಟು ಗ್ಯಾರಂಟಿ ನಮ್ಗೆ ವಿನ್ ಆಗುತ್ತೆ ಜನ ಬೆಂಬಲ ಯಾವ ಥರ ಮಾಡ್ತಾರೆ ಅಂದರೆ ನಮ್ಮ ಸರ್ಕಾರ ಸಿದ್ದರಾಮಯ್ಯ ಸಾಹೇಬ್ರು ಸರ್ಕಾರದಲ್ಲ ಡಿ ಕೆ ಶಿವಕುಮಾರ್ ಸಾಹೇಬ್ರು ಸರ್ಕಾರದಲ್ಲಿ ಐದು ಸ್ಕೀಮ್ ಸ್ಕೀಮ್ ಅಲೌನ್ಸ್ ಮಾಡಿದ್ದಾರೆಲ್ಲ ಅದ್ರ ಮೇಲೆ ಕಾಂಗ್ರೆಸ್ ಮೇಲೆ ವಿಶ್ವಾಸ ಮಾಡಿ ಕಾಶ್ ಕಾಂಗ್ರೆಸ್ಗೆ ಓಟ್ ಹಾಕ್ತಾರೆ ಸರ್ ಬಿರ ಭದ್ರ ಕೊಟ್ಟೆ ಯಾರ್ದು ಏನಿಲ್ಲ ಸರ್ ಇದು ಎಲ್ಲ ಪಬ್ಲಿಕ್ ಒಪೀನಿಯನ್ ಇರೋದು ಭದ್ರಕೋಟೆ ಅಂತ ಏನಿಲ್ಲ ಫಸ್ಟಿಂದ ಕಾಂಗ್ರೆಸ್ ಬೇಸ್ನೇ ಇದು ಇದು ಈ ಬಾರಿ ಹಂಡ್ರೆಡ್ ಪರ್ಸೆಂಟು ನಮ್ಮ ಮನ್ಸೂರ್ ಅಲಿ ಖಾನ್ ವಿನ್ ಆಗ್ತಾರೆ ಶಿವಾಜಿನಗರ ಕ್ಷೇತ್ರ ಇಲ್ಲ ಎಲ್ಲ ಸೇರಿ ಎಲ್ಲ ಸೇರಿಬಿಟ್ಟು ಎಲ್ಲ ಲೀಡು ಒಂದು ಎಪ್ಪತ್ತಿಂದ ಒಂದು ಲಕ್ಷ ಇಂದ ಗೆಲ್ತಾರೆ ಮತ ಈಗ ಕಾಂಗ್ರೆಸ್ ಪಕ್ಷ ಇತಿಹಾಸ ತಗೋ ಕಾಂಗ್ರೆಸ್ ಪಕ್ಷದಲ್ಲಿ ಯಾವ ಯಾವ ಚುನಾವಣೆ ಬರ್ತದೆ ಕಾಂಗ್ರೆಸ್ ಪಕ್ಷ ಪ್ರಚಾರಿ ನಾವು ನಾವು ಸರ್ಕಾರದಲ್ಲಿ ಇಂತ ಕಾರ್ಯಕ್ರಮ ಕೊಟ್ಟಿದ್ವಿ ನಮ್ಮ ಆಚಾರ ಕಾಂಗ್ರೆಸ್ ಪಕ್ಷ ಅರ್ಥ ಮಾಡ್ಕೊಡ್ತಲ್ಲ ತಂಗೇನಿಗೆ ಅರ್ಥ ಮಾಡ್ಕೊಡ್ತಾ ಇಲ್ಲ ಇದೆಲ್ಲ ದೇಶ ಉಳಿತ ಕಾಂಗ್ರೆಸ್ ಪಕ್ಷ ಅಧಿಕಾರ ತೊಂದರೆ ಕಾಂಗ್ರೆಸ್ ಮಾಡ್ತಾರೆ ಮೊನ್ನೆ ಒಂದು ಮೀಟಿಂಗ್ ಆಯ್ತು ನಮ್ಮ ಇಂಟರ್ಚೆ ಮೀಟಿಂಗ್ ಅವ್ರು ಒಂದು ಮಾತಾಡಿದ್ರು ಇಲ್ಲ ಸರ್ ಬೆಂಗಳೂರು ಸಿಬ್ಬಂದಿ ಎಪ್ಪತ್ತೇಳು ಸಾವಿರ ಮತದಾರಿದ್ದಾರೆ ಮೊನ್ನೆ ಚುನಾವಣೆಯಲ್ಲಿ ಸಲ ಮೂವತ್ ಮೂರು ಸಲಿದ್ರೆ ಮತದಾರರು ಮತ ಆಗ್ಲಿಲ್ಲ ಮತ ಆಗ್ಲಿಲ್ಲ ಮೂರು ಕ್ಷೇತ್ರದಲ್ಲೂ ಯಾವ ನಾಲ್ಕು ನಾಚೇ ಮೂರು ಕ್ಷೇತ್ರದಲ್ಲೂ ಮತ ಆಗಿಲ್ಲ ಯಾರು ಮತ ಆಗಿದ್ದಾರೆ ಬಿಜೆಪಿ ಮತ ಆಗಿದವರು ಯಾವತ್ತೋ ಪಕ್ಷದವರು ಮತ ಆಗ್ತಾ ಇದ್ದಾರೆ